ಈ ದಿನ ಕೋಲಾರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅಂಬೇಡ್ಕರ್ ವಿರೋಧಿ, ದಲಿತ ವಿರೋಧಿ ಮತ್ತೆ ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಏನು ನಿಲುವುಗಳಿದೆ ಅದನ್ನ ಖಂಡಿಸಿ ಏನು S C P T S P ಹಣ ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನ ಇವರು ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಮತ್ತೆ ಗೃಹಜ್ಯೋತಿ, ಯುವನಿಧಿ ಯೋಜನೆಗೆ ಬಳಸ್ಕೊಂಡಿರ್ತಕ್ಕಂಥದನ್ನ ಖಂಡಿಸಿ ಇವತ್ತು ಉಗ್ರವಾದಂತಹ ಹೋರಾಟವನ್ನ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ಮಾಡಿದ್ದೀವಿ. ಇವತ್ತು ಸಿದ್ದರಾಮಯ್ಯನವರು ದಲಿತರ ಪರವಾಗಿದ್ದೀರಿ ಅಂತೇಳಿ ಪಂಚಾಯತಿಗಳು ಪಂಚಾಯತಿಗಳಿಗೂ ಸಂವಿಧಾನದ ಬಗ್ಗೆ ಅರಿವು ಮೂಡಿಸೋ ಕೆಲಸ ಏನೋ ಮಾಡಕ್ ಹೋಗಿದ್ರು. ಸಿದ್ದರಾಮಯ್ಯನವರೇ, ಕೊನೆ ಆಟ ನಿಮ್ದು. ನೀವು ದಲಿತರಿಗೆ ಅವರ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದಂತ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನ ಬೇರೆ ಬೇರೆ ಯೋಜನೆಗಳಿಗೆ ಅದನ್ನ ತಗೊಂಡು ಇವತ್ತು ದಲಿತರಿಗೆ ಅನ್ಯಾಯ ಮಾಡಿ, ದಲಿತರ ಮಕ್ಕಳಿಗೆ ಮೋಸ ಮಾಡಿ, ಇವತ್ತು ನೀವು ಏನು ದಲಿತರ ಪರವಾಗಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತೈದನೇ ತಾರೀಕು ಐಕ್ಯತಾ ಸಮಾವೇಶ ಅಂತ ಮಾಡಕ್ ಹೋಗ್ತಾ ಇದ್ದೀರಿ. ಇದು ಹಿಂದೆಯಿಂದನೂ ಕಾಂಗ್ರೆಸ್ ಅವರು ಅಂಬೇಡ್ಕರ್ ಅವ್ರಿಗೆ ದಲಿತರಿಗೆ ಯಾವ ರೀತಿ ಮೋಸ ಮಾಡ್ಕೊಂಡ್ ಬಂದ್ರು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಚೋರ್ ಗುರು ಚಂಡಾಳ್ ಶಿಷ್ಯ ಅನ್ನೋ ಲೆಕ್ಕಾಚಾರದಲ್ಲಿ ನೀವನ್ನು ಸಾಬೀತುಪಡಿಸ್ಬಿಟ್ರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ದಲಿತರ ಪರವಾಗಿ ಏನಾದ್ರು ಸ್ವಲ್ಪ ಏನಾದ್ರು ಅಭಿಮಾನ ಇದ್ರೆ, ಅವ್ರ ಡೆವಲಪ್ಮೆಂಟ್ ಆಗ್ಬೇಕನ್ನೋದು ಕಿಂಚಿತ್ ಆದ್ರೂ ಕಾಳಜಿ ಇದ್ರೆ ಕೂಡ್ಲೆ ನೀವು S C P T S P ಸೇರ್ತಕ್ಕಂಥ ಎಸ್ ಸಿಗಳಿಗೆ ಸೇರಿದಂತ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನ ವಾಪಸ್ ದಲಿತರ ಅಭಿವೃದ್ಧಿಗೋಸ್ಕರ ಕೊಡ್ಬೇಕು. ಮತ್ತೆ ಈ ರಾಜ್ಯದ ದಲಿತರಲ್ಲಿ ಕ್ಷಮಾಯಾಚನೆ ಮಾಡಬೇಕು. ಮುಂದೆಂದೂ ನಾವು ದಲಿತರಿಗೆ ಅನ್ಯಾಯ ಮಾಡೋದಿಲ್ಲ. ಖರ್ಗೆ ಅವ್ರಿಗೆ, ಪರಮೇಶ್ವರ್ ಅವ್ರಿಗೆ ಯಾವ ರೀತಿ ಮುಖ್ಯಮಂತ್ರಿಗಳಾಗೋದನ್ನ ತಪ್ಪಿಸಂತ ರೀತಿಯಲ್ಲಿ ನಾವು ನಾಟಕ ಆಡಿದ್ರೆ, ಅದೇ ರೀತಿಯಲ್ಲಿ ಇವತ್ತು ದಲಿತರ ಹಣವನ್ನ ಲಪ್ಟಾಯಿಸಿ ಅದು ಸಾಲದು ಅಂತೇಳಿ ದೇವಸ್ಥಾನದ ಉಂಡಿಗಳಿಗೂ ಕನ್ನ ಹಾಕಂತ ಕೆಲಸಗಳನ್ನ ಇವತ್ತು ನೀವು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೀರಿ. ಇವತ್ತು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಿ ವಾಪಸ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈಲಿಗೆ ಅಡ್ಡ ಹಾಕಿ ಆ ಟ್ರೈನ್ ಬೋಗಿಗೆ ಬೆಂಕಿ ಇಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಏನ್ ಹೇಳಿದ್ರು ಅದನ್ನ ಸಾಬೀತುಪಡಿಸುವಂತ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಹೋಗ್ತಾ ಇದೆ. ಇವತ್ತು ತಾಲಿಬಾನಿಗಳು ಪಾಕಿಸ್ತಾನಿ ಏಜೆಂಟ್ಗಳಂತೆ ನಡ್ಕೊಂಡು ಇವತ್ತು S D P D S T S ಮತ್ತೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಇವರೆಲ್ಲ ಸೇರಿ ಯಾರು ಬಹುಸಂಖ್ಯಾತರು ದೇಶ ಪ್ರೇಮಿಗಳ ಮೇಲೆ, ರಾಮ ಭಕ್ತರ ಮೇಲೆ ನಾವು ಹಲ್ಲೆ ಮಾಡಿದ್ರೆ ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರುತ್ತೆ, ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರೆಲ್ಲ ತಿಳ್ಕೊಂಡು ಇವತ್ತು ದೇವಸ್ಥಾನಗಳ ಮೇಲೆ ಮತ್ತೆ ರಾಮ ಭಕ್ತರ ಮೇಲೆ ಹಲ್ಲೆ ಮಾಡುವಂತ ಕೆಲಸಗಳನ್ನ ಶುರು ಮಾಡಿದ್ದಾರೆ. ಅವತ್ತು ಇವತ್ತೇನು ದೇವಸ್ಥಾನಗಳಲ್ಲಿ ಹತ್ತು ಪರ್ಸೆಂಟು ಐದು ಪರ್ಸೆಂಟು ಭಾಗ ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನೀವು ಹೋಗಿದ್ದೀರಿ. ನಿಮಗ್ ತಾಕತ್ತಿದ್ರೆ, ದಮ್ಮಿದ್ರೆ ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ಹುಂಡಿಗಳನ್ನ ಇಡಿ. ಆದ್ರ ಹಣನೂ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಬಳಸ್ಕೊಳ್ಳಿ. ಅದು ಬಿಟ್ಟು ಹಿಂದೂಗಳ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದು ದ್ವೇಷ? ಇದನ್ನ ಕೂಡಲೇ ನೀವು ಹೇಳ್ತಾ ಇದ್ದೀರಿ ರಾಮ ಅಂತ ಹೆಸರಿದೆ, ಶಿವ ಅಂತ ಹೆಸರಿದೆ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಈ ದೇಶದ ಪ್ರಜೆ ಆಗೋದಕ್ಕೆ ನಾಲಾಯಕು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಮ ವಿರೋಧಿಗಳು, ನೀವು ದಲಿತ ವಿರೋಧಿಗಳು, ನೀವು ಒಂದು ದಿನಾನೂ ನೀವು ಸರ್ಕಾರದಲ್ಲಿ ಇರೋದಕ್ಕೆ ನೀವು ಅರ್ಹತೆ ಇಲ್ಲ. ಕೂಡಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮತ್ತೆ ದಲಿತರಿಗೆ ಮತ್ತೆ ಈ ದೇಶದ ಬಹುಸಂಖ್ಯಾತರಿಗೆ, ದೇಶ ಪ್ರೇಮಿಗಳಿಗೆ ಕ್ಷಮಾಯಾಚನೆ ಮಾಡಿ ನೀವು ರಾಜೀನಾಮೆ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಸರ್, ಲೋಕಸಭೆ ಚುನಾವಣೆ ಸಂದರ್ಭ ಸರ್, ಆಕಾಂಕ್ಷಿ ಯಾರು?
ಹಾ,
ತಾವು ಆಕಾಂಕ್ಷಿ ಆಗಿದ್ರೆ ಅಭ್ಯರ್ಥಿ ಜೆ ಡಿ ಎಸ್ ಅಂತ ಹೇಳ್ತಾ ಇದ್ದಾರೆ, ಕನ್ಫರ್ಮ್ ಆಗಿಲ್ಲ
ಈಗ ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ಯಾರ್ಯಾರ ಹತ್ರ ಮಾಧ್ಯಮದವ್ರ ಹತ್ರ ಬಿ ಫಾರ್ಮ್ಗಳಿದೆಯೋ ನನ್ಗಂತೂ ಗೊತ್ತಿಲ್ಲ. ನಮ್ಮಲ್ಲಿ ಹೈಕಮಾಂಡ್ ನಾನೀಗ ಎಂ ಪಿ ಆಗಿ ನನ್ನನ್ನ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿ ನನ್ನನ್ನ ಸಂಸದನಾಗಿ ಮಾಡಿದ್ದಾರೆ. ಇದೀನಿ, ನಾನು ಇನ್ನು ಓಡಾಡ್ತಾ ಇದ್ದೀನಿ, ನನ್ನ ಅವಧಿ ಇನ್ನೂ ಮುಗ್ದಿಲ್ಲ. ನಮ್ಮಲ್ಲಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಂಬತ್ತೊಂದು ಜನ ದಲಿತರು ಮತ್ತೆ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ಸಂಸದರಿದ್ದಾರೆ. ಅದು ಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಜನರ ನಾಡಿ ಮಿಡಿತ ಏನು ಎತ್ತ ಅಂತ ನಮ್ಮ ವರಿಷ್ಠರು ಮೂರ್ನಾಲ್ಕು ಸರ್ವೆಗಳನ್ನ ಮಾಡಿದ್ದಾರೆ. ಯಾರು ಟಿಕೆಟ್ ಕೊಡ್ಬೇಕು ಏನು ಎತ್ತ ಅಂತೇಳಿ ತೀರ್ಮಾನ ಮಾಡೋದಕ್ಕೆ ಇನ್ನೂ ಟೈಮ್ ಇದೆ. ಅಷ್ಟು ಬೇಗ ಕೆಲವರು ನನಗ್ ಸಿಕ್ಕಿದೆ ನನಗ್ ಸಿಕ್ಕಿದೆ ನೀನ್ ಸಿಗ್ತಾ ಅಂತ ಹೇಳಿ ಹೇಳಿ ಕೇಳ್ತಾ ಇರೋ ಸಂದರ್ಭದಲ್ಲಿ ನಮ್ಮಲ್ಲಿ ದೊಡ್ಡ ದೊಡ್ಡ ನಾಯಕರುಗಳಿಗೆ ಇನ್ನೂ ಯಾರಿಗೂ ಬಿ ಫಾರಂ ಕೊಟ್ಟಿಲ್ಲ. ಅಂತ ಸಂದರ್ಭದಲ್ಲಿ ಇವ್ರಿಗೆ ಎಲ್ಲಿಂದ ಬಂತು ಅಂತೇಳಿ ನನಗೇನು ಗೊತ್ತಿಲ್ಲ. ನಿಮ್ಗೇನಾದ್ರೂ ಅದ್ರ ಬಗ್ಗೆ ಮಾಹಿತಿ ಇದ್ರೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳಿ.
ಸರ್. ನಿನ್ನೆ
ನಮ್ಮ ಪಕ್ಷದಲ್ಲಿ ನಾವ್ ಯಾವ ರೀತಿ ಕೆಲಸ ಮಾಡ್ತಾ ಇದೀರಿ ಏನು ಎತ್ತ ಅಂತೇಳಿ ಎಲ್ಲಾ ತಿಳ್ಕೊಂಡಿರೋದ್ರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಇಸ್ವಿಯಿಂದ ಕೋಲಾರದ ಚಿತ್ರಣ ಏನಿದೆ ಪ್ರತಿ ಲೋಕಸಭಾ ಚುನಾವಣೆಗಳಲ್ಲಿ ಅಂತ ಎಲ್ಲ ತಿಳ್ಕೊಂಡಿರೋದ್ರಿಂದ ನಮ್ಮ ಪಕ್ಷದ ವರಿಷ್ಠರು ದಲಿತರ ಪರವಾಗಿದೆ. ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಕೋಲಾರದಲ್ಲಿರ್ತಕ್ಕಂಥ ಕಾರ್ಯಕರ್ತರು, ನಮ್ಮ ರಾಮನ ಭಕ್ತರು, ದೇಶ ಪ್ರೇಮಿಗಳಿಗೆ ಯಾವುದೇ ರೀತಿಯಾದಂತ ಏನು ತೊಂದರೆ ಆಗಲ್ಲ, ನಿರಾಸೆ ಆಗಲ್ಲ, ಎಲ್ಲ ಒಳ್ಳೇದೇ ಆಗುತ್ತೆ.
ನೀವೇ ಅಭ್ಯರ್ಥಿ ಆಗ್ತೀರಿ ಅಂತ ಹೇಳ್ತೀರಾ ಸರ್?
ಏನು ಅದ್ರಲ್ಲಿ ಯಾವುದೇ ರೀತಿಯಿಂದ ಹೈಕಮಾಂಡ್ ಏನ್ ತೀರ್ಮಾನ ತಗೊಂತಾರೆ, ನನಗೇನು ಎಪ್ಪತ್ತೈದು ಎಂಬತ್ತು ವರ್ಷ ಏನು ವಯಸ್ಸಾಗಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಹೈಕಮಾಂಡ್ ಏನ್ ತೀರ್ಮಾನ ತಗೊಂತಾರೆ ಅದಕ್ಕೆ ಬದ್ಧವಾಗಿರ್ತೀರಿ. ನಮ್ಮ ಉದ್ದೇಶ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳನ್ನ ಭಾರತೀಯ ಜನತಾ ಪಾರ್ಟಿ ಮತ್ತೆ N D N D A ಮೈತ್ರಿಕೂಟ ಗೆಲ್ಲೋದ್ರ ಮುಖಾಂತರ ಇವರು ಏನು ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡೋಂತ ನಿಟ್ಟಿನಲ್ಲಿ ಇವತ್ತು ಏನು ಈ ಭ್ರಷ್ಟ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಜನ ತೀರ್ಮಾನ ಮಾಡಿದ್ದಾರೆ. ಚುನಾವಣೆ ಯಾವತ್ತು ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಪಕ್ಷದ ವರಿಷ್ಠರ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ.
ಹಾಸನ, ಮಂಡ್ಯ, ಕೋಲಾರ ಮೂರು ತೀರ್ಮಾನ ಜೆಡಿಎಸ್ ಆಗಿದೆ ಅಂತ ಹೇಳ್ತಾರೆ ಅಮಿತ್ ಶಾ ಅವ್ರ ಜೊತೆ ನಿನ್ನೆ ಕುಮಾರಸ್ವಾಮಿ ಅವರು.
ಅದೇನ್ ಈಗ ನಾನು ಸಿಟ್ಟಿಂಗ್ ಎಂ ಪಿ ಇದ್ದೀನಿ. ಆ ತರ ಏನಾದ್ರೂ ಇದ್ರೆ ನಮ್ಮಲ್ಲಿ ವರಿಷ್ಠರು ನನ್ನ ಹತ್ರ ಡಿಸ್ಕಸ್ ಮಾಡ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಊಹಾಪೋಹಗಳಿಗೆ ಯಾರನ್ನು ಕಿವಿ ಕೊಡಕ್ ಹೋಗ್ಬೇಡಿ. ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ನಮ್ಮ ಅಮಿತ್ ಶಾಜಿ ಅವರು, ನಡ್ಡಾರವರು, ಯಡಿಯೂರಪ್ಪ ಅವರು, ವಿಜೇಂದ್ರ ಅವರು, ನಮ್ಮ ಬೊಮ್ಮಾಯಿರವರು, ಅಶೋಕ್ ಅಣ್ಣವರು, ಎಲ್ಲ ವರಿಷ್ಠರು, ಪ್ರಹ್ಲಾದ್ ಜೋಶಿ ಅವರಿಂದ ಹಿಡಿದು ಸಂತೋಷ್ ಇಂದ ಹಿಡಿದು ಎಲ್ಲರನ್ನು ವರಿಷ್ಠರು, ನಮ್ಮ ಜಿಲ್ಲಾ ಟೋಟಲ್ ಎಲ್ಲ ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ. ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಆ ಥರ ತೊಂದರೆ ಆಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಮತ್ತೆ ನಾವಿಲ್ಲಿ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ.
ಬಂಗಾರಪೇಟೆಯಲ್ಲಿ ಶಾಸಕರು ಕಳೆದ ಎರಡು ತಿಂಗಳಿಂದ
ಅದಕ್ಕೆ ಅದನ್ನೆಲ್ಲ ನಾವು ಮತ್ತೆ ವಾಪಸ್ ಬರಬೇಕು, ವಾಪಸ್ ಕೊಡ್ಬೇಕು. ಐದು ಎಕರೆ ಜಾಗ ಮತ್ತೆ ಹಣ ಏನು ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಾಗಿದ್ದಾಗ ಹಣ ಬಿಡುಗಡೆ ಮಾಡಿದ್ರು, ಅದನ್ನ ಮತ್ತೆ ವಾಪಸ್ ಕೊಟ್ಟು ಆ ಜಾಗ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ನಾವು ಇದಕ್ಕೆ ಉಗ್ರವಾದಂತ ಹೋರಾಟವನ್ನ ಮಾಡ್ತೀರಿ. ಈ ಸಿದ್ದರಾಮಯ್ಯನವ್ರ ಸರ್ಕಾರ ಈ ಏನು ವಿಷಯದಲ್ಲಿ.